ಎಲ್ಲರಿಗೂ ನಮಸ್ಕಾರ. ಈಗ ನೋಡ್ರಿ, ನಾವು ಈ ಒಂದು ವಿಡಿಯೋ ತೋರಿಸುವಂಥ ಉದ್ದೇಶ ಏನಪ್ಪ ಅಂತಂದ್ರೆ, ಈಗ ಗ್ಲೋಬಲ್ ವಾರ್ಮಿಂಗ್ ಅಂದ್ರೆ ಭೂಮಿಯ ಜಾಗತಿಕ ತಾಪಮಾನ ಹೆಚ್ಚಾಗೈತ್ರಿ ಈಗ. ಹೀಗಾಗಿ ಎಷ್ಟು ಹೆಚ್ಚಾಕೈತೆ ಅಂದ್ರೆ ಈಗ ನಲ್ವತ್ತೈದು ಡಿಗ್ರಿ ಸೆಲ್ಸಿಯಸ್ ಐತೆ ಅಲ್ರಿ ಆಲ್ರೆಡಿ ಬಿಸಿಲು. ಇನ್ನೇನು ಅರವತ್ತು ಡಿಗ್ರಿ ಸೆಲ್ಸಿಯಸ್ ಆತಂದ್ರೆ ನಾವು ಭೂಮಿ ಮೇಲೆ ಧಗ ಧಗ ಚಟಪಟ ಒದ್ದಾಡ್ತೀವಿ, ಅಷ್ಟು ಸಮಸ್ಯೆ ಆಕೈತಿ ಎಲ್ಲರಿಗೂ. ಹಾಂ, ಹಿಂಗಾಗಿ ಭೂಮಿ ಒಳಗೆ ಕಾಲಿಟ್ರನ ಬೆಂಕಿ ಆದಷ್ಟು ತ್ರಾಸ ಆಕೈತಿ. ಒಂದು ಗಿಡ ಉಳಿಯಂಗಿಲ್ಲ, ಒಂದು ಮನುಷ್ಯರು ಉಳಿಯಂಗಿಲ್ಲ, ಒಂದು ಹಾವು ಚೇಳು ಏನಂದ್ರೆ ಏನು ಉಳಿಯಂಗಿಲ್ಲ, ಹಂಗೆ ಅಷ್ಟು ಪರಿಸ್ಥಿತಿ ಕೆಟ್ಟಾಕೈತಿ. ಹಿಂಗಾಗಿ ಈ ಒಂದು ಸರ್ವೆ ಪ್ರಕಾರ ನಮ್ಮ ಭಾರತ ದೇಶಕ್ಕೆ ಐದುನೂರು ಗಿಡಗಳ ಐದುನೂರು ಕೋಟಿ ಗಿಡಗಳ ಒಂದು ಅವಶ್ಯಕತೆ ಐತೆ ಅಂತ ಹೇಳ್ತಾರೆ. ಹಿಂಗಾಗಿ ನಾವೆಲ್ಲರೂ ಕೈ ಜೋಡಿಸಿ ಪ್ರತಿಯೊಬ್ಬರು ಮನೆಗೆ ಎರಡೆರಡೆ ಗಿಡಗಳನ್ನು ಹಚ್ಚಿದ್ರೆ, ಇವತ್ತಿನಿಂದ ಪ್ರಾರಂಭ ಮಾಡಿದ್ರೆ ಇನ್ನು ಮುಂದಿನ ಏಳು ವರ್ಷ ಅನ್ನೋದ್ರೊಳಗೆ ಅವು ಗಿಡ ದೊಡ್ಡ ಆಗ್ತಾವು. ಆದಷ್ಟು ನಾವು ಪರಿಸರವನ್ನು ಉಳಿಸ್ಕೋಬೋದ್ರಿ. ಹಿಂಗಾಗಿ ನಾ ಎಲ್ಲರಿಗೂ ಒಂದು ವಿನಂತಿ ಏನು ಮಾಡ್ಕೋತೀನಿ ಅಂದ್ರೆ, ಇವತ್ತ ನಾವೆಲ್ಲರೂ ಜಾಗೃತರಾಗಿ ಮನೆಗೆ ಎರಡೆರಡು ಗಿಡಗಳನ್ನು ಹಚ್ಚಿ ಈ ಪರಿಸರ ಅನ್ನುವಂಥ ಒಂದು ನಮ್ಮ ಮನೆಯನ್ನು, ಈ ಭೂಮಿ ಭೂಮಿ ತಾಯಿಯನ್ನು ಉಳಿಸೋನು, ಜಾಗತಿಕ ತಾಪಮಾನವನ್ನು ತಗ್ಸೋನು ಅಂತೇಳಿ ನಂದೊಂದು ವಿನಂತಿ ರೀ. ಈಗ ನೋಡಿ, ಗಿಡಗಳ ಕಡಿಮೆ ಆದವು ಅಂತಂದ್ರೆ ಎಲ್ಲ ಸಮಸ್ಯೆ ಚಾಲೂ ಆಗ್ತಾವ್ರಿ. ಈಗ ಜಾಗತಿಕ ತಾಪಮಾನ ಅಂದ್ರೆ ಒಂದು ಹಿಮಗುಡ್ಡ ಕುಸಿತೈತಿ, ಹೊಳ್ಳೆ ಓಜೋನ್ ಪದರ ತೂತು ಬೀಳ್ತೈತಿ. ಅದರ ಅರ್ಥ ಏನು, ಆಮ್ಲಜನಕದ ಪ್ರಮಾಣ ಕಡಿಮೆ ಆತಂತಂದ್ರೆ ಅಲ್ಲೇ ಆಮ್ಲಜನಕದ ಒಂದು ಲೇಯರ್ ಕಡಿಮೆ ಆಗಿ ಇಂಗಾಲದ ಡೈಆಕ್ಸೈಡ್ ಒಂದು ಪ್ರಮಾಣ ಅಂದ್ರೆ ಝಳ ಅಂತೀವಿ ನಾವು. ಹಾಂ, ಒಂದು ಗಿಡ ಇಲ್ಲಾರ್ದಾಗ ಇಂಗಾಲ ಡೈಆಕ್ಸೈಡ್ <coughs> ಹೆಚ್ಚಾಕೈತಿ. ಆಮ್ಲಜನಕ ಅಂದ್ರೆ ಎಲ್ಲೇ ಬೇಕಲ್ಲಿ ತಂಪು. ಹಿಂಗಾಗಿ ನಮ್ಮ ಒಂದು ಹೊದಿಕೆ ಐತಲ್ಲ, ಆಕಾಶ ಅಂತೀವಿ ನಾವು, ಅದು ಓಜೋನ್ ಪದರ ಅದು ತೆಳುವಾಗುತ್ತಾ. ಇಂಗಾಲದ ಡೈಆಕ್ಸೈಡ್ ಹೆಚ್ಚಾದಾಗ ತೆಳುವಾಗುತ್ತದು. ತೆಳುವಾಗಿ ಒಟ್ಟ ಫುಲ್ ತೂತು ಬೀಳೋದಂದ್ರೆ ಅಲ್ಲಿಂದ ಸೂರ್ಯನ ಕಿರಣಗಳು ನೇರವಾಗಿ ನಮ್ಮ ಭೂಮಿ ಮೇಲೆ ಬಿದ್ದು ಅಂದ್ರೆ ಆ ಒಂದು ನೇರಳಾತೀತ ಕಿರಣಗಳಿಂದ ನಮ್ಮ ಸ್ಕಿನ್ ಕ್ಯಾನ್ಸರ್ ಬರ್ಬೋದು, ಅಲರ್ಜಿ, ಸ್ಕಿನ್ ಅಲರ್ಜಿ, ತಲೆ ಸುತ್ತು, ಹೀಗೆಲ್ಲ ಸಮಸ್ಯೆ ಆಗುತ್ತೆ. ಹಿಂಗಾಗಿ ನಾವು ಆದಷ್ಟು ಭೂಮಿ ಮೇಲೆ ಎಷ್ಟು ಗಿಡಗಳನ್ನು ನಾವು ಬೆಳೆಸ್ತೀವಲ್ಲ, ಆಮ್ಲಜನಕದ ಪದರ ಹೆಚ್ಚಾಗಿ ಓಝೋನ್ ಪದರ ತಿಕ್ಕಾಗುತ್ತೆ. ಹಿಂಗಾಗಿ ನಾವು ಅವಾಗ ನಾವು ಸೂರ್ಯನ ನೇರವಾದ ಕಿರಣಗಳಿಂದ ನಾವು ತಪ್ಪಿಸ್ಕೋಬೋದು ರೀ. ಹಿಂಗಾಗಿ ಆದಷ್ಟು ನಾವೇನು ಮಾಡೋಣ, ಈ ಜಾಗತಿಕ ತಾಪಮಾನವನ್ನು ತಗ್ಗಿಸ್ಬೇಕಂದ್ರೆ ಒಬ್ರಿಬ್ಬ ಒಬ್ಬರು ಇಬ್ಬರಿಂದ ಆಗೋದಿಲ್ಲ ರೀ. ಇಡೀ ದೇಶ, ಇಡೀ ಜಗತ್ತು ಎಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕ್ರಿ. ಈಗ ನೋಡ್ರಿ, ಅಲ್ಲಿ ಯಾವುದೋ ಒಂದು ದೇಶದಲ್ಲಿ ಪ್ರತಿ ವರ್ಷ ಒಂದು ಲಕ್ಷ ಕೋಟಿ ಗಿಡಗಳನ್ನು ಅವರು ವಿಮಾನದ ಮೂಲಕ ಬೀಜ ಹಾಕುವುದ್ರ ಮೂಲಕ, ವಿಮಾನದಲ್ಲಿ ಬೀಜ ಎಲ್ಲಿ ಖಾಲಿ ಇರ್ತೈತೆ ಅಲ್ಲಿ ಬೀಜ ಹಾಕುವಂತ ಹೋಗ್ಬಿಡ್ತಾರೆ ಅವರು. ಅದೊಂದು ಬೇಕಾದ್ರೆ ನಾನು ನಿಮ್ಗೆ ತೋರಿಸ್ತೀನಿ ಅದನ್ನ ವಿಡಿಯೋ, ಹಾಂ ನನ್ನ ವಿಡಿಯೋದೊಳಗೆ ಐತೆ ಅದು. ಒಂದು ಲಕ್ಷ ಕೋಟಿ ಗಿಡನ ವರ್ಷ ವರ್ಷ ಬೆಳೆಸ್ತಾರೆ ಅವರು. ಯಾವುದೋ ಒಂದು ಚೀನಾನೋ ಯಾವುದೋ ಒಂದು ದೇಶ ಐತಿ. ಹಾಂ, ಇಲ್ಲಿನೂ ಸಹಿತ ಮನುಷ್ಯರಿಗೆ ಆಗ್ಲಿಕ್ಕಂತಂದ್ರೆ ನಾವು ಖಾಲಿ ಇದ್ದ ಜಾಗದೊಳಗೆ ಏರೋಪ್ಲೇನ್ ಮುಖಾಂತರ, ವಿಮಾನದ ಮೂಲಕ ನಾವು ಬೀಜಗಳನ್ನು ಹಾಕುವಂತ ಹೋಗೋದ್ರಿಂದ, ಸ್ಪ್ರೆಡ್ ಆಗಿ ಮಾಡೋದ್ರಿಂದ ಅವು ಮಳೆಗಾಲಕ್ಕೆ ತಾವೇ ತಾವು ಏನಾಗ್ತಾವು, ಮೊಳಕೆ ಹೊಡಿತಾವು. ಇದು ಸಹಿತ ನಂದೊಂದು ಸಲಹೆ ಅಂತ ತಿಳ್ಕೊಬೋದು ನಾವು. ದೊಡ್ಡ ಜಾಗ ಇದ್ದವರು, ದೊಡ್ಡ ದೊಡ್ಡ ಹೊಲ ಇದ್ದವರು ಆ ಥರ ಮಾಡ್ಬೋದು ರೀ. ಆಕಾಶದಿಂದ ನಾವು ಬೀಜಗಳನ್ನು ನಾವು ಚೆಲ್ಬೋದು ಮನುಷ್ಯರಿಗೆ, ಯಾಕಂದ್ರೆ ಆಳಿಗೆ ಸಿಗೋದಿಲ್ಲ ರೀ.
ಹಿಂಗಾಗಿ ಪ್ರತಿಯೊಬ್ಬರು ಮನೆಗೆ ಒಂದು ಎರಡೆರಡು ಗಿಡ ಹಚ್ಚಿದ್ರು ಸಹಿತ ಇವತ್ತಿನಿಂದ ಪ್ರಾರಂಭ ಮಾಡಿದ್ರೆ ನಾವು ಏನು ಮಾಡ್ತೀವಿ, ಈ ಭೂಮಿ ಅನ್ನುವಂಥ ಒಂದು ಮನೆಯನ್ನು ತಂಪಾಗಿಡ್ಬೋದು. ಈ ಭೂಮಿ ಅನ್ನುವಂಥ ಮನೆಯನ್ನು ನಾವು ಸುರಕ್ಷಿತವಾಗಿ ನಾವು ಬದುಕ್ಬೋದು, ಮುಂದಿನ ಪೀಳಿಗೆನೂ ಸಹಿತ ಬದುಕ್ಬೋದು ಅನ್ನೋದು ನನ್ನೊಂದು ನಮ್ಮ ವಿನಂತಿ ನೋಡ್ರಿ ಎಲ್ಲರಿಗೂ ರೀ.
लोगों को बहुत गर्मी लग रही है, हमें ऐसी कब मिलेगा? आज भारत को पाँच सौ करोड़ पेड़ों की जरूरत है और यह तो बस शुरुआत है।
ಧನ್ಯವಾದಗಳು.
पैंतालीस डिग्री से उनतालीस डिग्री को पचास डिग्री से साठ डिग्री बनने में देर नहीं लगेगी। साठ डिग्री पर इंसान जीवित नहीं रह पाएगा। हमें समझना होगा और पौधा लगाना होगा। अभी से पेड़ लगाओ, क्योंकि एक पेड़ को बड़ा होने में पाँच से सात साल लगेंगे। अभी बारिश आ रही है, दो पेड़ जरूर लगाओ। सब कुछ सरकार पर मत छोड़ो। कृपया इस पोस्ट को तीन और लोगों तक शेयर करें ताकि यह संदेश भारत के हर एक निवासी के पास पहुंचे।